Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ ನಲವತ್ತೊಂಬತ್ತು ಏನಾಯಿತು ಅಂತ ನೋಡೋಣ. ಇದು ಸಂಜೆ ಪ್ರಸಾರವಾಗುತ್ತಿದೆ Colors kannada ಟಿ ವಿಯಲ್ಲಿ. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಅವ್ರ ಅತ್ತಿಗೆ ಮನೆ ತವ್ರ ಮನೆಯಲ್ಲಿ ಇದ್ಲು. ಅಲ್ಲಿ ಅವ್ರ ಅಣ್ಣ ಆರ್ಯ ಮತ್ತು ಅವರೆಲ್ಲರೂ ಬೈದು ಕಳಿಸ್ಬಿಟ್ರು, ಮೊದಲು ಹೋಗಿ ಇಲ್ಲಿಂದ ಅಂತ. ಅವ್ರ ಅಪ್ಪನಿಗೂ ಫೋನ್ ಮಾಡಿಸಿದ್ರಲ್ವ, ಅವ್ರ ಅಪ್ಪನೂ ಅಷ್ಟೇ ಸತ್ತವ್ರ ಜೊತೆಗೆ ಮಾತಾಡಿದರೆ ಹುಚ್ಚರು ಅಂತಾರೆ. ಹಾಗೆ ನನ್ನ ಮುಖ ಅವಳೇನಾದರೂ ನೋಡಿದರೆ ನಾನು ಇವತ್ತೇ ಸತ್ತೋಗ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಎಲ್ಲನೂ ಅವರಪ್ಪ ಹೇಳಿದ್ದು ಚಂದನ ಕೇಳಿಸ್ಕೊಂಡು ಕಣ್ಣೀರು ಹಾಕ್ತಾಳೆ. ಈ ಕಡೆ ಹರಿ ಬನ್ನಿ ಹೋಗೋಣ ಅಂತ ಹೇಳಿ ಕಾರ್ ಕಡೆ ಕರ್ಕೊಂಡು ಬರ್ತಾನೆ. ಇನ್ನೇನು ಹೊರಡ್ಬೇಕಂತ ಹೊರಡಬೇಕು ಅಂತ ಇದ್ದಾಗ ಅಲ್ಲೇ ನಿಂತ್ಕೊಂಡಿರ್ತಾರೆ ಕಾರ್ ಹತ್ರ. ಚಂದನ ಇದನ್ನು ಏನೇನಾಯಿತು ಎಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಯಾಕೆ ಮೇಡಮ್ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಕೇಳ್ತಾನೆ. ಏನಾಯಿತು ಅಂತ ಕೇಳ್ತೀರಲ್ಲ, ಇಷ್ಟೆಲ್ಲ ಆಗಿದ್ದು ಗೊತ್ತಿಲ್ವ ನಿಮಗೆ? ನಮ್ಮಣ್ಣ ನೋಡು ಒಳ್ಳೆ ರಾಕ್ಷಸ ಇದ್ದಂಗಿದ್ದಾನೆ, ಅವನಿಗೆ ವರ್ಷ ರಾಖಿ ಕಟ್ತಾ ಇದ್ದೆ, ತಂಗಿನ ಚೆನ್ನಾಗಿ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೆ ರಾಕ್ಷಸ ಥರ ಆಟ ಆಡ್ತಾ ಇದ್ದಾನೆ ಅಂತ ಬೈತಾ ಬೈತಾಳೆ ಚಂದನ ಅವ್ರ ಅಣ್ಣಂಗೆ. ಹರಿ ಹೇಳ್ತಾನೆ, ಏನು ಬಿಡಿ ಮ್ಯಾಮ್, ಇವತ್ತೇನೋ ಜಗಳ ಆಡಿದ್ರು, ಹೆತ್ತವರು ಹೆತ್ತವ್ರ ಸಂಬಂಧ ಮುಗ್ದೋಗುತ್ತಾ ನಿಮ್ಮದು ಅವ್ರದ್ದು, ಏನೂ ಆಗಲ್ಲ ಬಿಡಿ, ಮುಂದೆ ಚೆನ್ನಾಗಾಗ್ತಾರೆ, ಚೆನ್ನಾಗಾಗ್ತೀರ ನೀವೆಲ್ಲ, ಮುಂದೆ ನೋಡೋರಂತೆ ನಿಮ್ಮಪ್ಪನ್ನ ಅಂತ ಹೇಳ್ತಾನೆ, ಸಮಾಧಾನ ಮಾಡ್ತಾನೆ. ಆದ್ರೂ ಹೀಗೆ ಬೈಬಾರ್ದಿತ್ತು, ನೀವು ಒಂದ್ಸರಿ ಹೇಳಿ ಒಳಗಡೆ ಹೋಗಿ ನಮ್ಮ ನಿಮ್ಮ ಅಣ್ಣನ ಕರ್ಕೊಂಡು ಬಂದ್ಬಿಡ್ತೀನಿ ಕೊಳ್ಪಟ್ಟಿ ಹಿಡ್ಕೊಂಡು ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಹೇಳ್ತಾಳೆ, ನಮ್ಮಣ್ಣ ಏನು ಸಾಮಾನ್ಯದವನಲ್ಲ, ಒಂದು ಇನ್ನೂರು ಜನ ಬಂದ್ರೂ ಅವ್ರಿಗೆಲ್ಲನೂ ಹೀಗೆ ಹೊಡೆದಾಕ್ತಾನೆ, ನೀವೇನು ಅಂತ ಹೇಳ್ತಾಳೆ. ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಹಗುರವಾಗಿ ಮಾತಾಡಬೇಡಿ ಅಂತ ಬೈತಾಳೆ ಚಂದನ. ಆಯ್ತಾಯಿತು ಮ್ಯಾಮ್ ಅಂತ, ಆಯಿತು ಬಿಡಿ ಮೇಡಮ್ ಅಂತ ಸುಮ್ಮನಾಗ್ತಾನೆ. ಮತ್ತು ಚಂದನ ಸ್ಟಾಪೇ ಮಾಡಲ್ಲ, ತಾನು ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವ್ರ ಅಣ್ಣನ. ಓ ನೀವಾದರೆ ಬೈಬೋದು, ನಾವಾದರೆ ಬೈಬಾರ್ದಾ ಅಂತ ಹೇಳ್ತಾನೆ. ನಾನು ಇರೋದ್ರಿಂದ ಯಾರಿಗೂ ನೆಮ್ಮದಿ ಇಲ್ಲ, ನಾನು ಸತ್ತು ಹೋಗಬೇಕು, ನಮ್ಮಣ್ಣ ಹೇಳ್ದಂಗೆ ಅದೇ ನಿಜ ಅಂತ ಅಂತ ಇರ್ತಾಳೆ. ಅದಕ್ಕೆ ನನಗೆ ನೆಮ್ಮದಿ ಇದೆ ಮೇಡಮ್ ಅಂತ ಹರಿ ಅಂತಾನೆ. ಏನು ಅಂತ ಚಂದನ ಅಂತಾಳೆ. ಇಲ್ಲ ಬಿಡಿ ಮ್ಯಾಮ್, ಏನು ಬರೀ ಈ ಥರ ಎಲ್ಲ ಆಡ್ತಾರೆ ಅವರು, ಹಾಗೆ ಹೀಗೆ ಅಂತಾನೆ. ಆಯಿತು ಬಿಡಿ, ನೀವು ನೆಕ್ಸ್ಟ್ ನೋಡೋರಂತೆ ನಿಮ್ಮ ಅಪ್ಪನ, ಇವಾಗ ನಿಮ್ಮ ಅತ್ತಿಗೆಗೆ ಕಾಲ್ ಮಾಡಿಕೊಡ್ತೀನಿ, ನೀವು ಮಾತಾಡಿ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಅವ್ರ ಅತ್ತಿಗೆ ಜೊತೆಗೆ ಮಾತಾಡ್ತಾಳೆ. ಚಂದನ ಏನಾದರೂ ಇದ್ದರೆ ಮೆಸೇಜ್ ಮಾಡು, ಇಲ್ಲಿ ಕಂಡೀಷನ್ ತುಂಬ ಇದು ಇದೆ, ಇವ್ರಿಗೆಲ್ಲ ಗೊತ್ತಾದರೆ ಕಷ್ಟ ಆಗುತ್ತೆ, ಅತ್ತೆ ಮಾವನು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾರೆ, ಚಂದನಗೆ ಸಪೋರ್ಟ್ ಮಾಡ್ತೀಯಾ ಅಂತಂದು.
ಆಯ್ತಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಚಂದನ ಹೇಳ್ತಾಳೆ, ಅದಕ್ಕೆ ಅಪ್ಪ ಎಲ್ಲ ಹುಷಾರಾಗಿದ್ದಾರಲ್ಲ, ಏನೂ ಪ್ರಾಬ್ಲಮ್ ಇಲ್ವಲ್ಲ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ ಎಲ್ಲ ಸರಿಯಾಗಿದೆ, ನೀನೇನಾದರೂ ಇದ್ದರೆ ಮೆಸೇಜ್ ಮಾಡು, ಆಯಿತು ನಾನು ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಇಡ್ತಾಳೆ ಕಾಲು. ಈ ಕಡೆ ಆಯ್ತಲ್ಲ ಮೇಡಮ್, ಇನ್ನು ಊಟ ಮಾಡಿಕೊಂಡು ಜಾಲಿಯಾಗಿ ನಮ್ಮ ಮನೆಗೆ ಹೋಗೋಣ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇವಳು ನೋಡ್ತಾ ಇರ್ತಾಳೆ ಹಿಂಗೆ, ಆಯಿತು ಬಿ ಆಯಿತು ಬನ್ನಿ ಮೇಡಮ್ ಹೋಗೋಣ, ಫಸ್ಟು ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ಕೊಂಡು ಊರಿಗೆ ಹೋಗೋಣ ಬನ್ನಿ ಅಂತ ಹೇಳಿ ಚಂದನನ್ನು ಕರ್ಕೊಂಡು ಹೋಗ್ತಾನೆ. ಏನ್ರಿ ಸೌಂಡು ಈ ಕಾರ್ದು ಈ ಥರ ಬರ್ತಾ ಇದೆ ಅಂತ ಕೇಳ್ತಾಳೆ ಚಂದನ ಭಯ ಆಗಿ. ಏನಿಲ್ಲ ಮ್ಯಾಮ್, ಏನೂ ಇಲ್ಲ ಮೇಡಮ್, ಇದು ಡೀಸೆಲ್ ಖಾಲಿಯಾಗಿದೆ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ ನೋಡಿ, ಅಲ್ಲಿ ಹಾಕ್ಸ್ಕೊಂಡ್ರೆ ಆಯ್ತಪ್ಪ ಅಂತ ಹೇಳ್ತಾಳೆ. ಪೆಟ್ರೋಲ್ ಬಂಕಲ್ಲಿ ಹಾಕ್ಸ್ಕೊಂಡು ಇಲ್ಲಾಂದರೆ ಇನ್ನೆಲ್ಲಿ ಹಾಕ್ಸ್ಕೋಬೇಕು ಮೇಡಮ್, ಮೆತ್ತಗೆ ಮಾತಾಡಿ, ಯಾಕೆ ಎಕ್ಸೈಟಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಯಿತು ಆಯಿತು ಅಂತ ಸುಮ್ಮನೆ ಕುತ್ಕೋತಾಳೆ. ಈ ಕಡೆ ಬಂದು ಪೆಟ್ರೋಲ್ ಹಾಕ್ಸ್ಕೊತಾರೆ, ಹಾಕ್ಸ್ಕೊತಾನೆ ಹರಿ ಐದು ಸಾವಿರದ್ದು. ಆವಾಗ ದುಡ್ಡು ಖಾಲಿ ಆಗಿಬಿಟ್ಟಿರುತ್ತೆ. ಅವ್ರ ಅಣ್ಣಗೆ ಕಾಲ್ ಮಾಡ್ತಾನೆ. ಅವ್ರ ಅಣ್ಣ ಇದ್ದು ಎಲ್ಲೋ ಇದ್ದೀರಾ, ಬರ್ತಾ ಇದ್ದೀರ್ತಾನೆ ಅಂತ ಅಂದಾಗ ಆಯ್ತಣ್ಣ ಬರ್ತೀವಿ ಅಂತ ಹೇಳಿ ಐದು ಸಾವಿರ ಹಾಕೋಣ ಅಂತ ಹೇಳಿದಾಗ ನನ್ನ ಹತ್ರ ಇಲ್ಲಿ ಇದೆ ಬಟ್ ಹೆಂಗೆ ಹಾಕೋದು ಅಂತ ಅಂದಾಗ ಯಾರ ಹತ್ರನಾದರೂ ಹಾಕ್ಸೋಣ ಅಂತ ಹರಿ ಹೇಳ್ತಾನೆ, ರಿಕ್ವೆಸ್ಟ್ ಮಾಡ್ಕೋತಾನೆ. ಆಯ್ತಾಯಿತು, ಇನ್ನೂ ಜಾಸ್ತಿ ಬೇಕಿತ್ತಾ ಅಂತ ಕೇಳ್ತಾನೆ. ಆಯಿತು ಒಂದು ಎರಡು ಸಾವಿರ ಜಾಸ್ತಿ ಹಾಕೋಣ ಅಂತ ಹರಿ ಹೇಳ್ತಾನೆ. ಆಯಿತು ಬಿಡು ಹಾಕ್ಸ್ತೀನಿ ಅಂತ ಹೇಳಿ ಹೊರಟೋಗ್ತಾನೆ. ಈ ಕಡೆ ಇವನು ಅಷ್ಟೇ ಕಾರ್ ಕಡೆ ಹೋಗ್ತಾ ಇರ್ತಾನೆ. ಅಷ್ಟರೊಳಗೆ ಅವನು ಡೀಸೆಲ್ ಹಾಕೋನು ಬಾರಣ್ಣ ಗಾಡಿ ತೆಗಿ ಅಂದಾಗ ಇನ್ನು ಗಾಡಿ ತೆಗಿಯಕ್ಕೆ ಹೋಗ್ತಾ ಇರ್ತಾನೆ. ಅಣ್ಣ ದುಡ್ಡು ಅಂತ ಕರೀತಾನೆ. ಆವಾಗ ದುಡ್ಡು ಕೊಡೋಕ್ಕೆ ಹೋಗ್ತಾನೆ. ಏನು ದುಡ್ಡು ಕೊಡ್ ಕೊಡದೇ ಇರೋ ಹಾಗೆ ಹೋಗ್ತೀನ ನಾನು, ನೀನು ನಿನ್ನ ಪೆಟ್ರೋಲ್ ಬಂಕ್ನ ಕೊಂಡ್ಕೊಂಬಿಡ್ತೀನಿ ಅಂತ ಒಂದು ರೀಲ್ ಬಿಡ್ತಾನೆ. ಆಯ್ತಾಯಿತು ಕೊಂಡ್ಕೊ ಅಂತೆ, ಇವಾಗ ಐದು ಸಾವಿರ ಹಾಕು ಫಸ್ಟು ಅಂತ ಅವನು ಹೇಳ್ತಾನೆ. ಅದಕ್ಕೆ ಆಯ್ತಿರು ಹಾಕ್ತೀನಿ, ಆನ್ಲೈನ್ ಪೇಮೆಂಟ್ ನಂದು ಅಂತ ಹೇಳ್ತಾನೆ. ಸರಿ ಸ್ಕ್ಯಾನರ್ ಕೊಡ್ತಾನೆ ಹಾಕೋಕ್ಕೆ. ಅಷ್ಟರ ಅಷ್ಟರೊತ್ತಿಗೆ ಇವಂದು ಅವ್ರ ಅಣ್ಣ ಕಳಿಸಿದ್ದ ಅಮೌಂಟ್ ಬರುತ್ತೆ. ಇವ್ರಿಗೆ ಹಾಕಿ ಇನ್ನೇನು ಹೊರಡ್ತಾನೆ. ಆಯ್ತು ನೋಡು, ನೀನೇನಾದರೂ ಹಿಂಗೆ ಮಾಡ್ತಾಯಿರೋ ನಿಮ್ಮ ಮ್ಯಾನೇಜರ್ಗೆ ಕಂಪ್ಲೇಂಟ್ ಮಾಡಿಬಿಡ್ತೀನಿ ಅಂತ ಹರಿ ಆವಾಜ್ ಹಾಕ್ತಾನೆ. ಆಯ್ತಾಯಿತು ಮ ಕಂಪ್ಲೇಂಟ್ ಮಾಡುವಂತೆ, ಫಸ್ಟ್ ಗಾಡಿ ತೆಗಿ ಅಂತ ಅವನು ಹೇಳ್ತಾನೆ. ಆಯಿತು ಇವನು ಗಾಡಿ ತೆಗೆದು ವರ್ಕ್ ಇಬ್ಬರು ಹೋಗ್ತಾರೆ. ಚಂದನ ಕೇಳ್ತಾಳೆ, ಪಾಪ ನಿಮ್ಮ ಹತ್ರ ದುಡ್ಡಿಲ್ಲ ಅನಿಸುತ್ತಲ್ವಾ ಅಂತ ಅಂದಾಗ, ಇಲ್ಲ ಇಲ್ಲ ಮೇಡಮ್, ನಾನು ಆ ಸೈಡು ದೂರ ಹೋಗಿ ಮಾತಾಡ್ತಾ ಇದ್ನಲ್ಲ ಅದಕ್ಕೆ ಅಂದ್ಕೊಂಡ್ರಾ, ಇಲ್ಲ ನನ್ನ ಹತ್ರ ಇತ್ತು, ಅಂತ ಹೇಳ್ತಾ ಹೇಳ್ತಾನೆ. ಪೆಟ್ರೋಲ್ ಬಂಕ್ ಹತ್ರ ಫೋನ್ ಇಟ್ಕೊಂಡು ಮಾತಾಡಬಾರ್ದಲ್ಲ, ಅದಕ್ಕೆ ಅಲ್ಲೋಗಿ ಸ್ಕ್ಯಾನ್ ಮಾಡೋಣ ಅಂತ ಹೋದೆ. ಬಟ್ ಅವ್ನು ಕರೆದ್ನಲ್ಲ, ಮತ್ತೆ ಬಂದೆ ಮೇಡಮ್, ನನ್ನ ಹತ್ರ ಇದೆ, ನೀವೇನು ವರಿ ಮಾಡ್ಕೋಬೇಡಿ, ಈ ಹರಿ ಇದ್ದರೆ don't worry ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಇವಳು ನನ್ನಿಂದ ತುಂಬಾ ಕಷ್ಟ ಆಗಿದೆ, ನಾನು ದುಡ್ಡೆಲ್ಲ ವಾಪಸ್ ಕೊಟ್ಬಿಡ್ತೀನಿ ನಿಮ್ಮದು, ನಂದೊಂದು ಡೂಪ್ಲಿಕೇಟ್ ಸಿಮ್ ಹಾಕ್ಸ್ಕೊಡಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮಯೂರ ಬರ್ತಾನೆ. ಏನಾಯ್ತಣ್ಣ ಅಂತ ಕೇಳ್ತಾನೆ. ಅದಕ್ಕೆ ಹರಿಗೆ ಹೇಳಿದ್ಯಾ ರಿಸೆಪ್ಷನ್, ಹರಿ ಅಣ್ಣಂಗೆ ಹೇಳ್ದ್ಯಾ ರಿಸೆಪ್ಷನ್ ಇಟ್ಕೊಂಡಿದ್ದೀವಿ ಅಂತ ಅಂತಾನೆ. ಇಲ್ಲ ಮರ್ತೋದೆ ಕಣೋ, ಇವಾಗ ಹೇಳೋಣ ಹೇಳ್ತೀನಿ ಇರು ಅಂತ ಹೇಳಿ ಕಾಲ್ ಮಾಡ್ತಾನೆ. ಮಯೂರ ನಾನೇ ಮಾಡ್ತೀನಿ ಕೊಡು ಅಂತ ಮಾತಾಡ್ತಾನೆ. ಹರಿಯಣ್ಣ ನಿಂಗೊಂದು ಸರ್ಪ್ರೈಸು ಬಂದ್ಬಿಡು ಫಸ್ಟು ಅಂತ ಹೇಳ್ತಾನೆ. ಏನೋ ಸರ್ಪ್ರೈಸು ಅಂತ ಕೇಳ್ತಾನೆ. ಇನ್ನೇನು ಮದುವೆ ಆದಮೇಲೆ ಇನ್ನೇನಿರುತ್ತೆ ಸರ್ಪ್ರೈಸ್ ಹೇಳು ನೋಡೋಣ ಅಂತ ಹೇಳ್ತಾನೆ ಮಯೂರ ಆ ಕಡೆಯಿಂದ. ಅದಕ್ಕೆ ಓ ಫಸ್ಟ್ ನೈಟಾ, ನೀವು ಮಾಡೋ ಅವಾಂತರ ಎಲ್ಲ ಸಾಕು, ನಾನು ನಾನಿರೋ ಕಂಡೀಷನಲ್ಲಿ ಈ ಥರ ಎಲ್ಲ ಮಾಡಬೇಡಿ ಅಂತ ಹೇಳ್ತಾನೆ. ಅಯ್ಯೋ ನೀನು ಅಲ್ಲಿಗೆ ಹೋದ್ಯಾ, ಎಲ್ಲರನ್ನೂ ಕರೆದು ಸೆಲೆಬ್ರೇಷನ್ ಮಾಡ್ತೀವಲ್ಲ ರಿಸೆಪ್ಷನ್ ಅಣ್ಣ, ಬಾ ನೀನು ಫಸ್ಟು ಮಾಡ್ತೀವಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಎಚ್ಚರ ಆಗ್ಬಿಡುತ್ತೆ ಚಂದನಾಗೆ. ಏನು ಏನು ಅಂತ ಇರ್ತಾಳೆ. ಆಯಿತು ಕಾಲ್ ಕಟ್ ಮಾಡ್ತೀನಿ ಅಂತ ಚಂದನ ಕೇಳ್ತಾಳೆ. ಏನೋ ಸೆಲೆಬ್ರೇಷನ್ ಅಂತ ಇದ್ರಿ ಅಂತ. ಇಲ್ಲ ಮಯೂರನ್ ಕಾಲೇಜಲ್ಲಿ ಸೆಲೆಬ್ರೇಷನ್ ಇರಬೇಕು ಅದನ್ನೇ ಹೇಳ್ತಾ ಇದ್ದ ಅಂತ ಹೇಳಿ ಮಾತು ಚೇಂಜ್ ಮಾಡ್ತಾನೆ. ಅಷ್ಟೊತ್ತಿಗೆ ಹೌದಾ ಅಂತ ಚಂದನ ಸುಮ್ಮನೆ ಆಗ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಬೇರೆ ಸೀನ್ ತೋರಿಸ್ತಾರೆ. ಮಾವ ಬಂದರು ಮಾವ ಬಂದರು ಅಂತ ಒಂದು ಸಾಂಗ್ ಇದೆಯಲ್ಲ, ಸು ಫ್ರಮ್ ಸೋ ಇಂದ ಆ ಸಾಂಗನ್ನು ಪ್ಲೇ ಮಾಡ್ತಾರೆ. ಅಷ್ಟೊತ್ತಿಗೆ ಈ ಹುಡುಗಿ ಬರ್ತಾಳೆ, ಕಂಟಿಗೆ ಲೈನ್ ಹೊಡಿತಾ ಇರ್ತಾಳಲ್ಲ ಈ ಹುಡುಗಿ ಬರ್ತಾಳೆ. ಆವಾಗ ಬುಲ್ಲಿ ಅಂತಾನೆ, ಬಂದರೋ ಅದಕ್ಕೆ ಬಂದರೋ ಅಂತ ಹಾಡ್ತಾನೆ ಆ ಹಾಡಿಗೆ. ಅವಾಗ ಬಂದು ಪಕ್ಕ ಕೂತ್ಕೋತಾಳೆ. ಏನೋ ಏನೋ ಖುಷಿಯಾಗಿದೆಯಾ ಅಂತ ಕೇಳ್ತಾಳೆ. ಹೌದು ಬುಲ್ಲಿ, ಏನಾಯಿತು ಅಂತ ಕೇಳ್ತಾಳೆ ಕೇಳ್ತಾನೆ. ಅದಕ್ಕೆ ನಮ್ಮ ಮನೇಲಿ ರಿಸೆಪ್ಷನ್ ಇದೆ, ನೀನು ನಿಮ್ಮ ಮನೆಯವರೆಲ್ಲರೂ ಬಂದುಬಿಡಿ ಅಂತ ಹೇಳಿದಾಗ ಇದು ಕನಸೋ ನನ್ಸೋ ಬುಲ್ಲಿ ಗಿಲ್ಲು ಅಂತ ಹೇಳ್ತಾಳೆ. ಅವನು ಗಿ ಗಿಲ್ತಾನೆ, ಓ ಇದು ನಿಜನೇ, ಓ ನೀನು ಕರಿತಾ ಇದೀಯ ನಿಮ್ಮ ಮನೆಗೆ, ಎಷ್ಟು ಖುಷಿ ಆಗ್ತಾಯಿದೆ ಅಂತ ಒಂದು ಸಾಂಗ್ ಹಾಡೇ ಬಿಡ್ತಾಳೆ. ಅದು ಒಂದು ಕನ್ನಡ ಸಾಂಗ್ ಇದೆಯಲ್ಲ, ಉಲ್ಲಾಸದ ಈ ಮಳೆ ಅಂತ, ಅದೊಂದು ಸಾಂಗ್ ಪ್ಲೇ ಮಾಡ್ತಾರೆ. ಆ ಆ ಡುಯೆಟ್ ಸಾಂಗಿಗೆ ಇವಳು ಹಾಡು ಹೇಳ್ತಾಳೆ. ತುಂಬ ಖುಷಿಯಾಗಿರ್ತಾಳಲ್ವ, ಅದಕ್ಕೆ ಪ್ಯಾಂಪ್ರಿಂಗ್ ಮಾಡ್ತಾಳೆ ಕಂಟಿಗೆ. ಆಯಿತು ನೀನು ಹೋಗು ಫಸ್ಟು, ಸಾಯಂಕಾಲ ಬಾ ಅಂತ ಕರೀತಾನೆ. ಅಷ್ಟೊತ್ತಿಗೆ ಹರಿ ಒಂದು ಹೋಟೆಲ್ ಕಾಣಿಸ್ತಾ ಇದೆ, ಅಲ್ಲೋಗಿ ಊಟ ಮಾಡೋಣ ಅಂತ ಚಂದನಾಗೆ ಹೇಳ್ತಾಳೆ, ಆಯ್ತು ನಡೀರಿ ಅಂತ. ಇಬ್ಬರು ಬಂದು ಹೋಟೆಲಲ್ಲಿ ಕೂತ್ಕೋತಾರೆ. ಮೇಡಮ್ ಎಲ್ಲ ಆರ್ಡ್ರ್ ಮಾಡಿಬಿಡಿ, ಚೆನ್ನಾಗಿ ಊಟ ಮಾಡಿಬಿಡೋಣ ಅಂತ ಹೇಳ್ತಾನೆ. ಇವಳು ಹೇಳ್ತಾಳೆ, ನನಗೆ ಎರಡೇ ಚಪಾತಿ ಸಾಕು ಅಂತ ಜೋರಾಗಿ ಹೇಳ್ತಾಳೆ. ಅದಕ್ಕೆ ಇವನು ವೇಟರ್ ಬಂದಾಗ ಆಯಿತು ಎರಡು ಪ್ಲೇಟ್ ಚಪಾತಿ ತಂದು ಕೊಡಿ ಅಂತ ಹೇಳ್ತಾನೆ. ಅವಾಗ ನೀವು ಏನಾದರೂ ಬೇಕಿದ್ದರೆ ಹೇಳ್ಕೊಳ್ಳಿ, ಯಾಕೆ ಹೇಳಲಿಲ್ಲ ಅಂತ ಹೇಳ್ತಾಳೆ. ಸಾಕು ಮೇಡಮ್ ಅಂತಾನು ಅಂತಾನೆ. ಚಂದನಗೆ ಫಿಲಾಸಫಿ ಕೊಡ್ತಾ ಇರ್ತಾನೆ ಹರಿ, ಹಾಗೆ ಹೀಗೆ ಜೀವನದ ಬಗ್ಗೆ ಹೇಳ್ ಹೇಳ್ತಾ ಇರಬೇಕಾದ್ರೆ ನಿಮ್ಮ ಲೈಫ್ ಇವಾಗ ಅನಿಸ್ತಾ ಇದೆಯಲ್ಲ ಚೇಂಜ್ ಆಗಿದೆ ಅಂತ ಅಂತ ಕೇಳ್ತಾನೆ. ಅದನ್ನು ನೀವು ಇದನ್ನೆಲ್ಲ ಯಾಕೆ ನನ್ನ ಹತ್ರ ಹೇಳ್ತಾ ಇದ್ದೀರಾ, ಯಾಕೆ ಕೇಳ್ತಾ ಇದ್ದೀರಾ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ವಪ್ಪ ಅಂತ ಚಂದನ ಹೇಳ್ತಾಳೆ. ನಮ್ಮ ಮನೆಯವ್ರನ್ನೆಲ್ಲ ನೋಡಿದರೆ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕೇಳ್ತಾನೆ. ಕ್ಯಾಶುವಲಾಗಿ ಹೇಳ್ತಾಳೆ, ಒಳ್ಳೆಯವ್ರು ಅನಿಸ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಇವನಿಗೆ ಖುಷಿ ಆಗುತ್ತೆ. ನಮ್ಮನ್ನೆಲ್ಲನೂ ನಮ್ಮೂರಲ್ಲಿ ನಾವಿಬ್ಬರು ಹೋಗ್ತಾ ಇದ್ದೀವಲ್ಲ, ಅದಕ್ಕೆ welcome ಮಾಡೋಕ್ಕೆ ಎಲ್ಲರೂ ಜನ ಕಾಯ್ತಾ ಇರ್ತಾರೆ ನೋಡಿ ಮೇಡಮ್ ಅಂತಾನೆ. ಹೇಗಾದರೂ ಮಾಡಿ ಇವಳನ್ನ ಕನ್ವಿನ್ಸ್ ಮಾಡಿ ರಿಸೆಪ್ಷನ್ಗೆ ಒಪ್ಸೋ ಥರ ಮಾತಾಡ್ತಾ ಇರ್ತಾನೆ. ಇವಳಿಗೆ ಮಾತ್ರ ಅರ್ಥ ಆಗಲ್ಲ, ನೀವು ಯಾಕೆ ಅರ್ಥ ಆಗೋ ಥರ ಮಾತಾಡಲ್ಲ, ಒಗಟೊಗಟಾಗಿ ಮಾತಾಡ್ತೀರಾ ಅಂತ ಜೋರಾಗಿ ಹೇಳ್ತಾಳೆ ಚಂದನ. ಅಲ್ಲಿಗೆ ಈ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಹಾಗೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ರಿಸೆಪ್ಷನ್ ನಡೆಯುತ್ತೋ ಅಥವಾ ಇಲ್ವೋ, ಚಂದನ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.